Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಈ ಹಿಂದಿನ ವರ್ಷದ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರ್ಬೋದು ಅಥವಾ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಆಗಿರ್ಬೋದು ಮತ್ತು ಇಲ್ಲಿ ಅಲ್ಪಸಂಖ್ಯಾತ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿದಂತಹ ಇಲ್ಲಿ ಜೋಡು ನುಡಿಗಳ ಮೇಲಿನ ಪ್ರಶ್ನೆಗಳ ಕುರಿತು ಹಾಗೂ ಅವುಗಳ ಉತ್ತರಗಳನ್ನು ಯಾವ ರೀತಿಯಾಗಿ ನಾವು ಇಲ್ಲಿ ಸರ್ಚ್ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಇಲ್ಲಿ ಹಣ್ಣು ಪದಕ್ಕೆ ಕೆಳಗಿನ ಪದಗಳಲ್ಲಿ ಜೋಡು ಪದ ಯಾವುದು ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಎ ತಾಂಬೂಲ, ಬಿ ಹಂಪಲು, ಸಿ ಧಾನ್ಯ, ಡಿ ಫಲ ಅಂತಿದೆ. ಇಲ್ಲಿ ನೋಡ್ತಾ ಹೋದರೆ ತಮಗೂ ಗೊತ್ತಾಗುತ್ತೆ, ಇಲ್ಲಿ ಹಣ್ಣು ಅನ್ನುವಂಥ ಪದ ಇದೆಯಲ್ಲ, ಅದಕ್ಕೆ ಸರಿ ಹೊಂದುವಂತಹ ಜೋಡು ನುಡಿ ಯಾವುದು ಅಂದರೆ ಇಲ್ಲಿ ಹಂಪಲು ಆಗುತ್ತದೆ. ಇಲ್ಲಿ ಹಣ್ಣು ಹಂಪಲು. ಇಲ್ಲಿ ಕಸ ಕಡ್ಡಿ ಅಂತಿದೆ, ದವಸ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಎ ದವಸ, ಬಿ ಧಾನ್ಯ, ಸಿ ಧನ, ಡಿ ಸಂಪತ್ತು. ಇಲ್ಲಿ ನೋಡಿ, ಎರಡೂ ಪದಗಳು ಇಲ್ಲಿ ಕನ್ನಡದಲ್ಲಿ ಅರ್ಥವನ್ನು ಹೊಂದಿವೆ, ಅಂತಹ ಪದ ಇರ್ತದೆ ಮತ್ತು ಒಂದಕ್ಕೊಂದು ಇಲ್ಲಿ ಸಹಾಯ ಮಾಡ್ತವೆ ಇಲ್ಲಿ ಅರ್ಥ ಬರಲಿಕ್ಕೆ. ಹಾಗಾಗಿ ಇಲ್ಲಿರುವಂತಹ ಕಸ ಕಡ್ಡಿ, ದವಸ, ಧಾನ್ಯ ಸರಿಯಾಗುತ್ತದೆ. ಇನ್ನು ಮೂರನೇದಾಗಿ ನೋಡ್ಬೋದು ತಾವು ಕೂಡ, ಇಲ್ಲಿ ಅಜ್ಜ ಕಾಳು ತರಲು ಹೋಗಿದ್ದರು. ಇಲ್ಲಿ ಬಿಟ್ಟ ಜಾಗದಲ್ಲಿ ಯಾವ ಇಲ್ಲಿ ಏನು ಜೋಡು ನುಡಿ ಬರುತ್ತೆ ಅಂತ ನೋಡಬೇಕು. ಇಲ್ಲಿ ಅಜ್ಜ ಕಾಳು ತರಲು ಅಂದರೆ ಇಲ್ಲಿ ಒಂದನೇ ಆಪ್ಷನ್ ಎ ಕಡಿ, ಬಿ ಧಾನ್ಯ, ಸಿ ದವಸ, ಡಿ ಮೆಣಸು ಅಂತಿದೆ. ಇಲ್ಲಿ ಸರಿಯಾದ ಉತ್ತರ ನೋಡ್ತಾ ಹೋದಾಗ ಇಲ್ಲಿ ಕಾಳು ಕಡಿ ಆಗುತ್ತದೆ. ಸೊ ಇಲ್ಲಿ ಎ ಆಪ್ಷನ್ ಇದೆ ಅಲ್ಲ, ಇದು ಸರಿಯಾದ ಉತ್ತರ. ಇನ್ನು ನಾಲ್ಕನೇದಾಗಿ ನೋಡ್ತಾ ಹೋಗೋಣ. ಈ ಹುಡುಗನು ಆಟ ಪಾಠದಲ್ಲಿ ಮುಂದಿರುವನು ಅಂತಿದೆ. ಇಲ್ಲಿ ನೋಡ್ಬೋದು, ಈ ಆಟ ಪಾಠ ಇದೆಯಲ್ಲ, ಇದು ಕನ್ನಡದ ವ್ಯಾಕರಣದಲ್ಲಿ ಏನು ಅಂತ ಕೇಳಿದರೆ, ಇಲ್ಲಿ ಮೊದಲನೇದಾಗಿ ಎ ಜೋಡು ನುಡಿ, ಬಿ ಅನುಕರಣಾವ್ಯಯ, ಸಿ ದ್ವಿರುಕ್ತಿ, ನಾಲ್ಕನೇದಾಗಿ ನಾಮಪದ ಅಂತಿದೆ. ಇಲ್ಲಿ ನೋಡ್ಬೋದು, ಈ ಆಟ ಪಾಠ ಅನ್ನುವಂತಹ ಪದ ಇದೊಂದು ಜೋಡು ನುಡಿ ಆಗಿರುತ್ತದೆ. ಸೊ ಇಲ್ಲಿ ನಾಲ್ಕನೇ ಆನ್ಸರ್ ಯಾವುದು ಅಂದರೆ ಇಲ್ಲಿ ಒಂದನೇದಾಗುತ್ತೆ ನಾಲ್ಕನೇ ಪ್ರಶ್ನೆಗೆ. ಇನ್ನು ಐದನೇದು, ನೆರೆಹೊರೆಯವರೊಂದಿಗೆ ಉತ್ತಮ ಬಾಂಧವ್ಯ ಇರಬೇಕು. ಇದೊಂದು ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಎ ಅನುಕರಣಾವ್ಯಯ, ಬಿ ದ್ವಿರುಕ್ತಿ, ನಾ ಮೂರನೇದಾಗಿ ಜೋಡಿ ಪದ, ನಾಲ್ಕನೇದು ಪ್ರಕೃತಿ ಭಾವ ಅಂತಿದೆ. ಇಲ್ಲಿ ನೋಡ್ಬೋದು, ಇದು ಒಂದು ಜೋಡಿ ಪದ ಆಗಿರುತ್ತದೆ. ಈ ರೀತಿಯಾಗಿ ಇಲ್ಲಿ ಹಿಂದಿನ ವರ್ಷದಲ್ಲಿ ಕೇಳಿರುವಂತಹ ಜೋಡು ನುಡಿಗಳ ಕುರಿತ ಇವು ಪ್ರಶ್ನೆಗಳು ಇರ್ತವೆ ಮತ್ತು ಇವುಗಳಿಗೆ ಉತ್ತರಗಳನ್ನು ಈ ರೀತಿಯಾಗಿ ತಾವು ಸರ್ಚ್ ಮಾಡಬೇಕಾಗುತ್ತೆ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಜೋಡು ನುಡಿಗಳಂದ್ರೇನು, ಅವುಗಳಿಗೆ ಉದಾಹರಣೆಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಇದು ಮೊರಾರ್ಜಿ ಪರೀಕ್ಷೆ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಅಥವಾ ಮೈನಾರಿಟಿ ಮೊರಾರ್ಜಿ ಪರೀಕ್ಷೆಗಳಿಗೆ ಈ ಪ್ರಶ್ನೆಗಳು ಮತ್ತು ಈ ರೀತಿಯಾಗಿ ಉತ್ತರಗಳನ್ನು ತಾವು ಸರ್ಚ್ ಮಾಡಬೇಕಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.